ನಮಸ್ಕಾರ. Hasiru Honnu ಕಾರ್ಯಕ್ರಮ ಸರಣಿಯ ಈ ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಆನೆಗಳಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಆನೆಗಳು ಅದೆಷ್ಟೇ ದೊಡ್ಡದಾಗಿದ್ದರೂ ನೋಡೋದಕ್ಕೆ ಅವು ಒಂಥರ ಮುದ್ದಾಗಿ ಕಾಣಿಸೋದ್ರಿಂದ ಎಲ್ರಿಗೂ ಕೂಡ ಆನೆಗಳಂದರೆ ಬಹಳನೇ ಪ್ರೀತಿ. ಅದರಲ್ಲೂ ನಮ್ಮ Karnataka ದಲ್ಲಿ ಸಾಂಪ್ರದಾಯಿಕವಾಗಿ ಹಾಗೆ ಸಾಮಾಜಿಕವಾಗಿ ಒಂದು ಆಧ್ಯಾತ್ಮಿಕವಾಗಿ ಕೂಡ ಆನೆಗಳನ್ನ ಪೂಜಿಸ್ತಾ ಬಂದಿದ್ದಾರೆ. ಹಾಗೆ ದೇವಸ್ಥಾನಗಳಲ್ಲೂ ಕೂಡ ಆನೆಗಳನ್ನ ಬಳಸ್ತಾ ಬಂದಿದ್ದಾರೆ. ಇವತ್ತು ಆನೆಗಳ ಕುರಿತಂತೆ ನಾವು ಬಹಳಷ್ಟು ಕುತೂಹಲಕಾರಿ ಅಂಶಗಳನ್ನ, ನಿಮಗೆ ತಿಳಿದಿಲ್ಲ ಇರುವಂಥ ಅಂಶಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ನಿಶಾಂತ್, IISC ಹಾಗೂ Karnataka ವನ್ಯಜೀವಿ ಮತ್ತು ತಾಂತ್ರಿಕ ಘಟಕ ವತಿಯಿಂದ ಬಂದಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಆತ್ಮೀಯ ಸ್ವಾಗತ ಸರ್ ಕಾರ್ಯಕ್ರಮಕ್ಕೆ.
ನಮಸ್ಕಾರ. ನಮಸ್ಕಾರ.
ಆನೆಗಳ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಎಲ್ರಿಗೂ ಇದೆ. ಈಗಷ್ಟೇ ನಾವು ವಿಶ್ವ ಆನೆಗಳ ದಿನನ ಮುಗಿಸಿದ್ದೀವಿ. ಈ ಆನೆಗಳ ಬಗ್ಗೆ ನಮಗೆ ವಿಶೇಷವಾದ ಕುತೂಹಲಕಾರಿ ಅಂಶಗಳನ್ನ ತಿಳಿಸ್ಕೊಡಿ ಮೊದಲಿಗೆ.
ಮೊದಲನೇದಾಗಿ ಧನ್ಯವಾದಗಳು ನಿಮ್ಮೆಲ್ಲರಿಗೂ, ನಾನು ಇಲ್ಲಿ ಬಂದು ಒಂದೆರಡು ಮಾತು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಹ್ಞೂ ಹ್ಞೂ
ಸೊ ಆನೆಗಳು ನೀವು ಹೇಳಿದಾಗೆ ನನಗೂ ಕೂಡ ಆನೆಗಳ ಬಗ್ಗೆ ಆಸಕ್ತಿ ಬಂದಿದ್ದು ನಾನು ಚಿಕ್ಕವನಾಗಿದ್ದಾಗಲೇ.
ಹ್ಞೂ
ಚಿಕ್ಕ ವಯಸ್ಸಿನಲ್ಲೇ ನಾನು ಆನೆಗಳನ್ನ ನೋಡಿದಾಗ ಅವುಗಳನ್ನ ತಿಳ್ಕೊಳ್ಬೇಕು, ಅವುಗಳ ಸೋಷಿಯಾಲಿಟಿ, ಸೊಸೈಟಿ ಹೇಗಿರುತ್ತೆ ಅನ್ನೋದನ್ನು ನಾನು ಅರ್ಥ ಮಾಡ್ಕೊಳ್ಬೇಕು ಅನ್ನೋದೊಂದು ಆಸಕ್ತಿ ಬಂತು.
ಹ್ಞೂ ಹ್ಞೂ
ಇದು ಝೂನಲ್ಲಿರ್ಬೋದು, ಆನೆಗಳನ್ನ ಬೇರೆ ಕಡೆ ಕಾಡಿನಲ್ಲಿ ನೋಡಿದಾಗಿರ್ಬೋದು.
ಹ್ಞೂ
ಆ ಆಸಕ್ತಿನ ನಾನು ಬೆಳೆಸಿ ಇವತ್ತು ಆನೆಗಳ ಬಗ್ಗೆ ಸಂಶೋಧನೆ ಮಾಡುವ ಹಾಗೆ ಒಂದು 16-15 ವರ್ಷದಿಂದ ಮಾಡ್ತಾಯಿದ್ದೀನಿ.
ಹ್ಞೂ ಓ ಸೂಪರ್. ಹ್ಞೂ
ಸೊ ಆ ರೀತಿ ಆನೆಗಳನ್ನ ನಾನು ಈಗ ಜಾಸ್ತಿ ಕಾಡಾನೆಗಳು, ಹೆಚ್ಚಾಗಿ ಕಾಡಾನೆಗಳ ಸಂಶೋಧನೆನ ನಾನು ಮಾಡ್ತೀನಿ.
ಹ್ಞೂ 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 ಹ್ಞೂ
ಆನೆಗಳು ಅಂದ ತಕ್ಷಣ ಎಲ್ಲರಿಗೂ ಪರಿಚಯ ಇದೆ, ಎಲ್ಲರಿಗೂ ಗೊತ್ತು.
ಹೌದು. ಹ್ಞೂ
ಸೊ ಆನೆ ಇದೇ ಆನೆ ಅನ್ನೋದನ್ನು ಹೇಳಲಿಕ್ಕೆ ಕಷ್ಟ.
ಹ್ಞೂ ಹ್ಞೂ
ಯಾಕಂದರೆ ಒಂದು ಆನೆ ಭಾಳಷ್ಟು ಜನರನ್ನು ಅವರುಗಳ ಅನಿಸಿಕೆಗಳನ್ನು ಕೂಡ ಅದು ಇನ್ಫ್ಲೂಯೆನ್ಸ್ ಮಾಡುತ್ತೆ, ಒಬ್ಬರು ಪ್ರತಿನಿಧಿಸುತ್ತೆ.
ಹ್ಞೂ ಪ್ರತಿನಿಧಿಸುತ್ತೆ. ಹ್ಞೂ
ಒಬ್ಬ ರೈತರಿಗೆ ಆನೆ ಅನ್ನೋದು ಒಂದು ಡೆಫಿನೇಷನ್ ಇರುತ್ತೆ, ಒಬ್ಬ Researcher ಸಂಶೋಧನೆ ಮಾಡೋರಿಗೆ ಇನ್ನೊಂದು ಡೆಫಿನೇಷನ್ ಇರುತ್ತೆ, ಅದನ್ನು ಪ್ರೊಟೆಕ್ಟ್ ಮಾಡೋರು ಮ್ಯಾನೇಜರ್ಸ್ಗೆ ಇನ್ನೊಂದು ಡೆಫಿನೇಷನ್ ಇರುತ್ತೆ, ಮತ್ತು ಜನ ನಾವು ಸುಮಾರು ಜನ ಟಿವಿಲಿ ಕೂತ್ಕೊಂಡು ನೋಡೋರಿಗೆ ಇನ್ನೊಂದು ಡೆಫಿನೇಷನ್ ಇರುತ್ತೆ.
ಹೌದು. ಹ್ಞೂ ಹ್ಞೂ ಸಾಮಾನ್ಯರಿಗೆ ಬೇರೆ. ಹಾಂ,
ಸೊ ಹಾಗಾಗಿ ಆನೆ ಭಾಳಷ್ಟು ಜನರ ಮನಸ್ಸನ್ನು ಮುಟ್ಟಿರುವಂತಹ ಒಂದು ಪ್ರಾಣಿ.
ಪ್ರಾಣಿ.
ಅದು ನ್ಯಾಷನಲ್ ಹೆರಿಟೇಜ್ ಆ್ಯನಿಮಲ್ ಕೂಡ ಭಾರತದಲ್ಲಿ, ನ್ಯಾಷನಲ್ ಹೆರಿಟೇಜ್ ಆ್ಯನಿಮಲ್.
ಹ್ಞೂ ಹೌದು.
ಮತ್ತು ಬಹಳ ಡಿಫ್ರೆಂಟ್ ಸ್ಪೀಶೀಸ್ ಆಫ್ ಎಲಿಫೆಂಟ್ಸ್ ಇದ್ದಾವೆ.
ಹ್ಞೂ
ಆಫ್ರಿಕಾನಲ್ಲಿ ಆಫ್ರಿಕನ್ ಸವಾನಾ ಎಲಿಫೆಂಟ್ ಅಂತಿದೆ.
ಹ್ಮ್.
ಆಫ್ರಿಕಾದಲ್ಲೇ ಕಾಡಿನಲ್ಲಿ ಇರುವಂಥ ಆನೆ, ಅದು ಸವಾನಾ ಎಲಿಫೆಂಟ್ ಅಂದರೆ ಹುಲ್ಲುಗಾಡಿನಲ್ಲಿ ಸಿಗುವಂಥ ಆನೆಗಿಂತ ಸ್ವಲ್ಪ ಚಿಕ್ಕದಾಗಿರುತ್ತೆ.
ಹ್ಮ್. ಹ್ಮ್ ಹ್ಮ್.
ಆಫ್ರಿಕನ್ Forest ಎಲಿಫೆಂಟ್ ಅಂತ ಅದು.
ಹ್ಮ್.
ಮತ್ತು ಏಷ್ಯನ್ ಎಲಿಫೆಂಟ್, ನಮಗೆ ಏನು ಗೊತ್ತು, ನಾವು ಇಂಡಿಯನ್ ಎಲಿಫೆಂಟ್ ಅಂತ ಏನು ಹೇಳ್ತೀವಿ, ಏಷ್ಯನ್ ಎಲಿಫೆಂಟ್ ಅದು ಬಹಳ ಒಂದು 13 ದೇಶಗಳಲ್ಲಿ ಅದು ಇವತ್ತು ಸಿಗುತ್ತೆ.
ಹ್ಮ್. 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 ಹ್ಮ್.
ಅವುಗಳ ಸಂಖ್ಯೆ ಕಡಿಮೆ ಇದೆ, ಒಂದು 50,000ದವರೆಗೂ ಆನೆಗಳಿರ್ಬೋದು,
ಹ್ಮ್. ಸೊ ಆಫ್ರಿಕಾಗೆ ಹೋಲಿಸಿದ್ರೆ ಈ ಆನೆಗಳ ಸಂಖ್ಯೆ ಕಡಿಮೆ ಇದೆ Asian.
ಭಾಳಷ್ಟು ಕಡಿಮೆ. African elephants something like 250,000 ಇದ್ದಾವೆ.
ಓ.
Asian elephants is about 50,000 only.
Hmm hmm.
So ಬಹಳ ಕಡಿಮೆ.
ಹ್ಮ್.
ಹಾಗಾಗಿ ಇದನ್ನು IUCNನಲ್ಲಿ ಎಂಡೇಂಜರ್ಡ್ ಸ್ಪೀಶೀಸ್ ಅಂತ ಕೂಡ ಲಿಸ್ಟ್ ಮಾಡಿದ್ದಾರೆ. ಅಂದರೆ ಇದರ ಪ್ರೊಟೆಕ್ಷನ್ ಬಹಳ ಮುಖ್ಯ.
ಹ್ಮ್ ಹ್ಮ್. ಬಹಳ ಮುಖ್ಯ.
ಮತ್ತು ಹೀಗೆ ನಾವು ಬೋರ್ನಿಯೋ ಐಲ್ಯಾಂಡಲ್ಲಿ ನೋಡಿದ್ರೆ ಒಂದು sub species of Asian elephant ಕೂಡ ಇದೆ.
ಹ್ಮ್.
ಅದು ನಮ್ಮ ಏಷ್ಯನ್ ಎಲಿಫೆಂಟ್ ಮೇನ್ಲ್ಯಾಂಡಲ್ಲಿ ಏನು ಸಿಗುತ್ತೆ ಅದಕ್ಕಿಂತ ಚಿಕ್ಕದಾಗಿರುವಂಥ ಒಂದು ಆನೆ ಬೋರ್ನಿಯನ್ ಎಲಿಫೆಂಟ್.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದನ್ನು ಕೆಲವು ಸತಿ ಪಿಗ್ಮಿ ಎಲಿಫೆಂಟ್ ಅಂತ ಕೂಡ ಕರೀತಾರೆ.
ಹ್ಮ್.
ಆನೆ ನಿಮ್ಗೆಲ್ಲರೂ ಗೊತ್ತಿರೋ ಹಾಗೆ ಬಹಳ ವರ್ಷಗಳು ವಾಸ ಮಾಡುತ್ತೆ.
ಹೌದು.
ಒಂದು 65-70 ವರ್ಷದವರೆಗೂ ಕಾಡಿನಲ್ಲಿ ವಾಸ ಜೀವಿಸುತ್ತೆ.
ಜೀವಿಸುತ್ತೆ. ಹ್ಮ್ ಹ್ಮ್.
ಹಾಗಾಗಿ ಅದರ ವರ್ತನೆ, ಅದರ ಬಿಹೇವಿಯರ್, ಅದರ ನಡವಳಿಕೆ ನೋಡಬೇಕು ಅಂದರೂ ಕೂಡ ಭಾಳ ಹೆಚ್ಚು ಸಮಯ ಬೇಕಾಗುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಲಾಂಗ್ ಟರ್ಮ್ ಸ್ಟಡೀಸ್ 15 ವರ್ಷ, 16 ವರ್ಷ ಇನ್ನೂ ಮುಂದೆ ಅದನ್ನು ಸ್ಟಡಿ ಮಾಡ್ತಾ ಹೋದರೆ ಅವುಗಳ ಹೇಗೆ ಬದಲಾವಣೆ ಬರ್ತಾ ಇದೆ ಅನ್ನೋದು ನೋಡೋಕ್ಕೆ ಉಪಯೋಗ ಆಗುತ್ತೆ.
ಹ್ಮ್. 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 ಈ ಆನೆಗಳು ಈಗ ನಾವು Karnataka ದಲ್ಲಿ ಹೆಚ್ಚು ಅಂತ ಕೇಳಿ ಖುಷಿಪಟ್ವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಮಗೊಂದು ರೀತಿ ಹೆಮ್ಮೆ, ಇಡೀ ದೇಶದಲ್ಲಿ Karnataka ದಲ್ಲೇ ಅತಿ ಹೆಚ್ಚಿನ ಸಂಖ್ಯೆಗಳ ಆನೆಯನ್ನು ನಾವು ಹೊಂದಿದ್ದೀವಿ ಅನ್ನೋದು.
ಹ್ಞೂ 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 ಹ್ಞೂ
ಈಗ Karnataka ದಲ್ಲಿ ನೋಡೋದಾದರೆ ಈಗ ಪ್ರಾಣಿಗಳನ್ನ, ಆನೆಗಳನ್ನ ರೈತರು ನೋಡೋ ದೃಷ್ಟಿ ನೀವು ಹೇಳಿದ್ರಿ.
ಹ್ಞೂ ಹ್ಞೂ
ಸೊ ಅಂಥ ಸಮಯದಲ್ಲಿ ಈ ಒಂದು ಆನೆ ಮತ್ತು ಪ್ರಾಣಿ ಮಾನವ ಸಂಘರ್ಷ ಕೂಡ ಹೆಚ್ಚಾಗ್ತಾ ಬಂದಿದೆ.
ಹ್ಞೂ ಹ್ಞೂ
ಕೆಲವೊಂದು ಕಡೆ ಅದಕ್ಕೆ ಆತಂಕ ಕೂಡ ಎದುರಾಗಿದೆ, ಅಪಾಯ ಎದುರಾಗಿದೆ ಆನೆಗಳಿಗೆ.
ಹ್ಞೂ ಹ್ಞೂ
ಮತ್ತು ದಂತಕ್ಕೋಸ್ಕರ ಬೇಟೆಗಳು ಕೂಡ ನಡೀತಾ ಇದ್ದದ್ದನ್ನು ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅವುಗಳನ್ನ ತಪ್ಪಿಸೋ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಮಾಡಬೇಕಾಗುತ್ತೆ, ಯಾವ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ?
ಸೊ ನೀವು ಹೇಳಿದಾಗೇ Karnataka ದಲ್ಲಿ ಅತಿ ಹೆಚ್ಚು ಆನೆಗಳಿದೆ.
ಹ್ಮ್.
ನಮ್ಮ ದೇಶದಲ್ಲಿ 6,000 ಆನೆಗಳಿಗಿಂತ ಜಾಸ್ತಿ ಇದೆ.
ಹ್ಮ್. ಹ್ಮ್. ಹ್ಮ್.
ಒಳ್ಳೇದೇನು Karnataka ದಲ್ಲಿ ಅಂದರೆ ಅದಕ್ಕೆ ಬೇಕಾಗಿರುವಂಥ ಕಾಡುಗಳನ್ನು ನಾವು ಪ್ರೊಟೆಕ್ಟ್ ಮಾಡಿದ್ದೀವಿ.
ಹ್ಮ್. ಓಕೆ.
ಅದು ರಿಸರ್ವ್ Forest ಇರ್ಬೋದು, ವೈಲ್ಡ್ ಲೈಫ್ ಸ್ಯಾಂಚುರೀಸ್ ಇರ್ಬೋದು, ನ್ಯಾಷನಲ್ ಪಾರ್ಕ್ಸ್ ಇರ್ಬೋದು, Tiger ರಿಸರ್ವ್ಸ್ ಇರ್ಬೋದು.
ಹ್ಮ್. ಹ್ಮ್.
ಈ 6,000 ಆನೆಗಳಲ್ಲಿ ಅತಿ ಹೆಚ್ಚು ಆನೆಗಳು ಕಾಡಿನಲ್ಲೇ ಇರೋದು.
ಹ್ಮ್.
ಅವು ಸಂಘರ್ಷದಲ್ಲಿ ಇಲ್ಲ, ಕಾಡಿನ ಒಳಗಡೆನೇ ಇದ್ದಾವು.
ಹ್ಮ್. ಹ್ಮ್. ಹ್ಮ್.
ಒಂದು 10% ಇಲ್ಲ 15% ಆನೆಗಳು ಹ್ಯೂಮನ್ ಜನರ ಜೊತೆ ಇಂಟರಾಕ್ಷನ್ಸ್ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದು ನೆಗೆಟಿವ್ ಇಂಟರಾಕ್ಷನ್ಸ್ ಕೂಡ ಆಗುತ್ತೆ.
ಹೌದು.
ನೆಗೆಟಿವ್ ಅಂತ ಯಾವಾಗ ಹೇಳ್ತೀವಿ ಅಂದರೆ ಅದು ಬೆಳೆನ ನಾಶ ಮಾಡಿದಾಗ, ಇಲ್ಲ ಯಾರ್ದು ಪ್ರಾಪರ್ಟಿ ನಾಶ ಮಾಡಿದಾಗ, ಇಲ್ಲ ಯಾರಿಗಾರು ಇಂಜುರಿ ಆಯಿತು, ಇಲ್ಲ ಪ್ರಾಣಹಾನಿ ಆಯಿತು, ಅದನ್ನು ನಾವು ನೆಗೆಟಿವ್ ಇಂಟರಾಕ್ಷನ್ಸ್ ಅಂತ ಹೇಳ್ತೀವಿ.
ನಾಶ ಮತ್ತು ಪ್ರಾಣಹಾನಿ ಆದಾಗ. ಹ್ಮ್.
ಕೆಲವು ಕಡೆ ಆನೆಗಳು ಕಾಡು ಅಲ್ಲದೆ ಬೇರೆ ಜಾಗಗಳಲ್ಲೂ ಇದ್ದಾವೆ, ಹಾನಿ ಮಾಡದೇನೂ ಇದ್ದಾವೆ.
ಹ್ಮ್. ಹ್ಮ್.
ಎಲ್ಲಿ ಆನೆಗಳಿದ್ದಾವೆ ಅಲ್ಲೆಲ್ಲ ಹಾನಿ ಆಗುತ್ತೆ ಅನ್ನೋದು ಸರಿ ಇಲ್ಲ, ತಪ್ಪು.
ತಪ್ಪು. ಹ್ಮ್. ಹ್ಮ್.
ಬಟ್ ಜಾಸ್ತಿ ಜನ ಎಲ್ಲಿದ್ದಾರೆ, ಜನರ ಆ್ಯಕ್ಟಿವಿಟೀಸ್ ಎಲ್ಲಿ ಜಾಸ್ತಿ ಇದೆ, ಅಲ್ಲಿ ಈ ಹಾನಿಕಾರಕ ಇಂಟರಾಕ್ಷನ್ ಏನಿದೆ ಅದು ಆಗೋ ಸಂದರ್ಭ ಜಾಸ್ತಿ ಇದೆ, ಜಾಸ್ತಿ ಇರುತ್ತೆ.
ಹ್ಮ್. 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 ಜಾಸ್ತಿ ಇರುತ್ತೆ. ಹ್ಮ್. ಹ್ಮ್.
ಸೊ ಹಾಗಾಗಿ ಒಂದು 2% ಗ್ರೋತ್ ರೇಟ್ ಅಂತ ಇಟ್ಕೊಂಡ್ರೆ ನಾವು ಆನೆಗಳದ್ದು, ಅವುಗಳ ಸಂತತಿ ಬೆಳೀತಾ ಇದೆ, ಅಷ್ಟೇ ಅವುಗಳ ಸಾವುಗಳು ಇದೆ.
ಹ್ಮ್. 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 ಹ್ಮ್.
ನ್ಯಾಚುರಲ್ ಡೆತ್ ಆಗಿರ್ಬೋದು, ಅನ್ಯಾಚುರಲ್ ಡೆತ್ಸು ಆಗಿರ್ಬೋದು.
ಹ್ಮ್. ಹೌದು. ಹ್ಮ್.
ನ್ಯಾಚುರಲ್ ಡೆತ್ಸ್ ಯಾವಾಗ ಆಗುತ್ತೆ? ಅತಿ ಹೆಚ್ಚು ಆನೆ ಏಜ್ ಆದಾಗ ಅವುಗಳ ಲಾಸ್ಟ್ ಸೆಟ್ ಆಫ್ ಮ್ಯಾಂಡಿಬಲ್ಸ್ ಏನೇ ಹೇಳ್ತೀವಿ, ಹಲ್ಲು ಉದುರಿದ ಮೇಲೆ ಅವು ಸಾಯ್ತವೆ ಆನೆಗಳು.
ಹ್ಮ್. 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 ಹ್ಮ್.
ಮತ್ತು ಕೆಲವು ಕಡೆ ತಗ್ಗು ಪ್ರದೇಶಗಳಿರುತ್ತೆ, ಇಲ್ಲ ನದಿ ತುಂಬ ಜೋರಾಗಿ ಹರಿಯುವಂಥ ಜಾಗಗಳಿರುತ್ತೆ, ಅಂಥ ಜಾಗಗಳಲ್ಲಿ ಆನೆಗಳು ಸಾವನ್ನಪ್ಪೋ ಸ್ಥಿತಿ ಕೂಡ ಇದೆ.
ಹ್ಮ್. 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 ಹ್ಮ್.
ಇಲ್ಲ ಅನ್ಯಾಚುರಲ್ ಡೆತ್ಸ್ನಲ್ಲಿ ಎಲೆಕ್ಟ್ರಿಕ್ಯೂಷನ್ ಡೆತ್ಸ್, ಎಸ್ಪೆಷಲಿ ಎಲೆಕ್ಟ್ರಿಕ್ ತಂತಿಗಳು, ವೈರ್ಗಳು ಇರೋವಂಥ ಜಾಗಗಳಲ್ಲಿ ಆನೆ ಹೋದಾಗ ಅವುಗಳ ಹೈಟ್ ಅಷ್ಟಿದೆ, 8ರಿಂದ 10 ಅಡಿ ಬರ್ತವೆ ಆನೆಗಳು, ದೊಡ್ಡ ಆನೆಗಳು.
ಹ್ಮ್. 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 ಹ್ಮ್.
ಆಮೇಲೆ ಅವು ಸೊಂಡಲ್ನ ಎತ್ತಿದ್ರೆ ಇನ್ನೊಂದು 8ರಿಂದ 10 ಅಡಿ ಹೋಗುತ್ತೆ.
ಇನ್ನೂ ಹೆಚ್ಚು ಹೈಟ್. ಹೌದು.
ಸೊ ಒಂದು 20 ಅಡಿ ಹೈಟ್ವರೆಗೂ ಹೋಗ್ತವೆ ಆನೆಗಳು.
ಹ್ಮ್. ಹ್ಮ್. ಹ್ಮ್.
ಮತ್ತು ಯಾವುದಾದ್ರು ಹಲಸಿನ ಹಣ್ಣು ಏನಾದ್ರು ತಿನ್ನಬೇಕು ಅಂತ ಅಂದಾಗ ಅವು ಎರಡು ಕಾಲಿನಲ್ಲಿ ಹತ್ತು ಬೇರೆ ನಿಲ್ತವೆ, ಅದು ಇನ್ನೂ ಹೈಟ್ ಮಾಡುತ್ತೆ ಆನೆನ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಈ ಸಂದರ್ಭಗಳಲ್ಲಿ ಏನಾದ್ರು ತಗಲಿ ಆನೆಗಳು ಸಾವನ್ನಪ್ಪುವಂಥದ್ದು ಇದೆ.
ಹ್ಮ್. ಹ್ಮ್.
ಮತ್ತು ಅಗೇನ್ Karnataka ದಲ್ಲಿ ಎಲ್ಲೆಲ್ಲಿ ಆನೆಗಳಿದ್ದಾವೆ ಆ ಪ್ರದೇಶಗಳಲ್ಲಿ ಈ ಹೊರಗಡೆ ಇರೋ ಎಲೆಕ್ಟ್ರಿಕ್ ಲೈನ್ಗಳನ್ನ ಇನ್ಸುಲೇಷನ್ ಮಾಡಬೇಕು ಅನ್ನೋದನ್ನು ಕೂಡ ತೀರ್ಮಾನ ತಗೊಂಡಾಗಿದೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಸೊ ಸುಮಾರು ಕಡೆ ಈ ಇನ್ಸುಲೇಷನ್ಸ್ಗಳಾಗಿದೆ, ಇನ್ನು ಸುಮಾರು ಕಡೆ ಆಗೋದಿದೆ.
ಹ್ಮ್. ಹ್ಮ್. ಹ್ಮ್.
ಅದಲ್ಲದೆ ನೀವು ಪೋಚಿಂಗ್ ಬಗ್ಗೆ ಹೇಳಿದ್ರಿ.
ಹ್ಮ್.
ಮೊದಲು ಒಂದು 80s 90ಸ್ನಲ್ಲಿ 80 90ನ ಇಸ್ವಿಯಲ್ಲಿ ಪೋಚಿಂಗ್ ರೇಟ್ಸ್ ತುಂಬ ಜಾಸ್ತಿ ಇತ್ತು.
ಹ್ಮ್. ಹ್ಮ್. ಹ್ಮ್.
ಅದು ಎಸ್ಪೆಷಲಿ ನಮ್ಮ ಏಷ್ಯಾದ ಎಲಿಫೆಂಟ್ಗಳಿಗೆ ಬಹಳ ಎಫೆಕ್ಟ್ ಆಗ್ತಿತ್ತು.
ಹೌದು.
ಯಾಕೆ ಅಂದರೆ ಆಫ್ರಿಕಾದ ಆನೆಯಲ್ಲಿ ಗಂಡು ಮತ್ತು ಹೆಣ್ಣಾನೆಗಳಿಗೆ ಎರಡಕ್ಕೂ ದಂತಗಳಿರುತ್ತೆ.
ದಂತಗಳಿರುತ್ತೆ. ಹ್ಮ್.
ಏಷ್ಯನ್ ಎಲಿಫೆಂಟ್ನಲ್ಲಿ ಬರೀ ಗಂಡಾನೆಗಳಿಗೆ ಮಾತ್ರ ದಂತ ಇರುತ್ತೆ.
ಮಾತ್ರ. ಹ್ಮ್.
ಸೊ ಹಾಗಾಗಿ ಪೋಚಿಂಗ್ ಆದಾಗೆ ಆ ಸೆಲೆಕ್ಟಿವ್ ರಿಮೂವಲ್ ಆಗುತ್ತೆ, ಬರೀ ಗಂಡಾನೆಗಳನ್ನೇ ಹೊಡಿತಾರೆ.
ಹೌದು. ಹ್ಮ್. ಹ್ಮ್.
ಆವಾಗ ಏನಾಗುತ್ತೆ, ಬ್ರೀಡಿಂಗಿಗೆ ಎಫೆಕ್ಟ್ ಆಗುತ್ತೆ, ಹಾಗಾಗಿ ಪಾಪ್ಯುಲೇಷನ್ಗೆ ಎಫೆಕ್ಟ್ ಆಗುತ್ತೆ, ಪಾಪ್ಯುಲೇಷನ್ ಗ್ರೋತ್ ರೇಟ್ ಕಡಿಮೆ ಆಗುತ್ತೆ.
ಹೌದು. ಹ್ಮ್. ಕಡಿಮೆ ಆಗುತ್ತೆ.
ಹಾಗಾಗಿ ನಮ್ಮ ಪ್ರೊಟೆಕ್ಷನ್ ಮೆಷರ್ಸ್ ಏನು ಬಂದಿದೆ ಅದು ಭಾಳ ಚೆನ್ನಾಗಿ ಕೆಲಸ ಮಾಡಿ ಪೋಚಿಂಗ್ ರೇಟ್ಸ್ ಬಹಳ ಕಡಿಮೆ ಆಗಿದೆ, ಈಗ ಬಹಳ ಕಡಿಮೆ ಆಗಿದೆ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಸೊ ನಾವು ಗ್ರೋತ್ ರೇಟ್ ನೋಡ್ತಾ ಇದ್ದಂಗೆ ನ್ಯಾಚುರಲ್ ಮಾರ್ಟಾಲಿಟಿನ ಆಗಲಿಕ್ಕೆ ಬಿಡಬೇಕು.
ಹ್ಮ್. ಹೌದು.
ಫಾರ್ ಎಕ್ಸಾಂಪಲ್, ಡ್ರೈ ಸೀಸನ್ನಲ್ಲಿ ಆನೆಗಳು ಕೆಲವು ಸತಿ ಸಾಯ್ತವೆ, ಡ್ರೌಟು ಫೆಮಿನ್ ಸೀಸನ್ನಲ್ಲಿ ಸಾಯ್ತವೆ.
ಹ್ಮ್. ಹ್ಮ್. ಹ್ಮ್.
ಅದು ವೆಜಿಟೇಷನ್, ಅವುಗಳ ಮೇವೇನಿದೆ ಅದು ಕಡಿಮೆಯಾಗಿ ಸಾಯ್ಬೋದು, ಇಲ್ಲ ನೀರು ಸಿಗದೆ ಸಾಯ್ಬೋದು, ಇಲ್ಲ ಯಾವುದೋ ಕಾಯಿಲೆ ಯಾವಾಗ ತೋರಿಸ್ಕೊಂಡು ಅವಕ್ಕೆ ಸಾವು ಬರ್ಬೋದು.
ಹ್ಮ್. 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 ಹ್ಮ್.
ಸೊ ಎಲ್ಲ ಆನೆನೂ ನಾವು ಸಾಯ್ತಾ ಇರೋ ಆನೆನೂ ನಾವು ಬದುಕಿಸ್ಲಿಕ್ಕೆ ಹೋಗ್ತೀವಿ, ಕಾಡು ಒಳಗಿರೋ ಆನೆಗಳು ಅನ್ನೋದನ್ನು ಮಾಡಬಾರ್ದು.
ಅದು ಆಗಲ್ಲ. ಹೌದು.
ಯಾಕಂದರೆ ಅದು ನ್ಯಾಚುರಲ್ ಮಾರ್ಟಾಲಿಟಿ.
ನ್ಯಾಚುರಲ್ ಡೆತ್. ಹ್ಮ್.
ಸೊ ಆನೆಗಳು ಸಾವಾಗಿದೆ ಅಂತ ರಿಪೋರ್ಟ್ ಆದರೆ ಅದು ಸಾಮಾನ್ಯ.
ಇನ್ನೊಂದು ಪ್ರಶ್ನೆ ಏನಂದರೆ, ಒಂದೇ ಕಡೆ ಎಲ್ಲ ಆನೆಗಳು ಒಂದೇ ಕಡೆ ಬಂದು ಸಾಯ್ತವೆ ಅನ್ನೋದೊಂದು ಮಿತ್ತಿದೆ.
ಹಾಂ ಹಾಂ ರೈಟ್ ರೈಟ್ ರೈಟ್.
ಅದು ನಿಜನಾ ಸುಳ್ಳ, ಹೇಗೆ ಅದು?
ಸೊ ಅದು ಎಲಿಫೆಂಟ್ ಗ್ರೇವ್ಯಾರ್ಡ್ ಅನ್ನೋದು ಒಂದು ಲೋರ್ ಇದೆ, ಸುಮಾರು ಕಡೆ ಇದೆ, ಸುಮಾರು ಪುಸ್ತಕಗಳಲ್ಲಿ ಬರೆದಿದ್ದಾರೆ ಜನ.
ಹ್ಮ್. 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 ಹ್ಮ್.
ಬಟ್ ನಾವು ಗಮನಿಸಿದ ಹಾಗೆ ಯೂಶ್ವಲಿ ಏನಾಗುತ್ತೆ, ಆನೆ ವಯಸ್ಸಾದಮೇಲೆ ಒಂದು 60-70 ವರ್ಷ ಆದಮೇಲೆ ಕೊನೆ ಸೆಟ್ ದಂತ ಇದು ಮ್ಯಾಂಡಿಬಲ್ಸ್ ಹಲ್ಲುಗಳು ಉದುರಿದ ಮೇಲೆ 5 ಸೆಟ್ ಬರುತ್ತೆ, 5 ಸೆಟ್ ಬರುತ್ತೆ.
ಹ್ಮ್. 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 ಸಾಮಾನ್ಯವಾಗಿ ಎಷ್ಟು ಸೆಟ್ 5 ಸೆಟ್ ಬರುತ್ತೆ. ಹ್ಮ್.
ಕೊನೆ ಸೆಟ್ ಉದುರಿದ ಮೇಲೆ ಅವಕ್ಕೆ ಅಗಿಲಿಕ್ಕೆ ಹಲ್ಲು ಬರಲ್ಲ ಅದಾದಮೇಲೆ.
ಹ್ಮ್. ಬರಲ್ಲ. ಹ್ಮ್. ಹ್ಮ್.
ಸೊ ಇವಾಗ ಅವು ನೀರಿನ ಅಂಶ ಜಾಸ್ತಿ ಇರುವಂಥ ಪದಾರ್ಥಗಳನ್ನ ಮಾತ್ರ ಸೇವನೆ ಮಾಡಬೇಕು.
ಹ್ಮ್.
ಇದು ಹೆಚ್ಚಾಗಿ ಅವಕ್ಕೆ ಸಿಗೋದು ನೀರಿನ ಪಕ್ಕ.
ಹ್ಮ್.
ಸೊ ಅದು ಸ್ವಾಂಪ್ ಲ್ಯಾಂಡ್ ಇರ್ಬೋದು, ರಿವರೈನ್ ವೆಜಿಟೇಷನ್ ಇರ್ಬೋದು, ನದಿಗಳ ಪಕ್ಕ ಇರ್ಬೋದು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಜಾಸ್ತಿ ಆನೆಗಳು ಆ ಪದಾರ್ಥನ ಹುಡ್ಕೊಂಡು ಅಂಥ ಜಾಗಕ್ಕೆ ಹೋಗ್ತವೆ.
ಹ್ಮ್.
ಅಲ್ಲಿ ಹೋಗಿ ಅವು ಮೇಯ್ದು ಎಷ್ಟು ತಿನ್ನೋಕ್ಕಾಗುತ್ತೋ ತಿಂತವೆ.
ಹ್ಮ್.
ಮತ್ತು ಒಂದು ಸುಮಾರು ತಿಂಗಳು ಅಥವಾ ವಾರಗಳು ಅಥವಾ ದಿನಗಳಲ್ಲಿ ಅವು ಸಾವನ್ನಪ್ಪುತ್ತವೆ.
ಹ್ಮ್. ಹ್ಮ್.
ಹಾಗಾಗಿ ಸುಮಾರು ಆನೆಗಳ ಸ್ಕೆಲಿಟನ್ಸ್ ನಮಗೆ ಇಂತಿಂಥ ಜಾಗಗಳಲ್ಲಿ ಸಿಗುತ್ತೆ, ಒಂದೇ ಜಾಗಗಳಲ್ಲಿ.
ಒಂದೇ ಕಡೆ ಸಿಗತ್ತೆ ಅಂತ. ಓಕೆ. ಹ್ಮ್. ಅದು ಒಂದು ಕಾರಣ ಇದೆ ಹೇಳೋದಕ್ಕೆ.
ಹೌದು.
ಈಗ ಆ್ಯಕ್ಚುಲಿ ಕಾಡಿನ ಇಂಜಿನಿಯರ್ಗಳು ಅಂತ ಆನೆಗಳನ್ನ ಕರಿತೀವಿ.
ಹ್ಞೂ ಹ್ಞೂ
ಯಾಕೆ, ಏನು ಕಾರಣಕ್ಕಾಗಿ ಕರಿತೀವಿ?
It's a very good question, very good point.
hmm. Hmm.
ಆನೆಗಳನ್ನ architects of the forest ಅಂತ ಹೇಳ್ತೀವಿ.
ಹ್ಮ್.
ಯಾಕಂದರೆ ಅವು ಕಾಡನ್ನು ಶೇಪ್ ಮಾಡ್ತವೆ.
ಹ್ಮ್. ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ಕಾಡಿನಲ್ಲಿ ಆನೆಗಳು ಮಾತ್ರ ಅಲ್ಲ, ಜಿಂಕೆಗಳಿದ್ದಾವೆ, ಕಾಡೆಮ್ಮೆಗಳಿದ್ದಾವೆ, ಬೇರೆ ಹರ್ಬಿವೋರ್ಸ್ ಇದ್ದಾವೆ.
ಹ್ಮ್. ಹೌದು. ಹ್ಮ್.
ಎಲ್ಲ ಪ್ರಾಣಿಗಳಿಗೂ ಮರ ಎಟ್ಕಲ್ಲ, ಆನೆಗೆ ಮಾತ್ರ ಎಟ್ಕತ್ತೆ.
ಹ್ಮ್. ಹೌದು. ಮತ್ತೆ ಶಕ್ತಿ ಇರೋದು ಆನೆಗೇನೆ.
ಸೊ ಶಕ್ತಿ ಇರೋದು ಆನೆಗೇನೆ ತಳ್ಳಿಕ್ಕೆ.
<chuckles> ಹೌದು.
ಸೊ ಇವೇನು ಮಾಡ್ತವೆ, ಹೋಗಿ ಮರನ ಎಳಿತವೆ, ಬ್ರಾಂಚಸ್ನ ಎಳಿತವೆ, ಅಲ್ಲಿರೋ ಊಟನ ಕೆಳಗೆ ತರ್ತವೆ, ಆ ಊಟನ ಬೇರೆ ಪ್ರಾಣಿಗಳು ತಿಂತವೆ, ರೈಟ್?
ಹ್ಮ್. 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 ಕೆಳಗಡೆ ಹ್ಮ್. ಹ್ಮ್.
ಒಂದು.
ಹ್ಮ್.
ಎರಡನೇದು, ಕೆಲವು ಸತಿ ಮರನ ಬೀಳಿಸ್ತವೆ, ಬಿದಿರನ್ನ ಬೀಳಿಸ್ತವೆ.
ಹ್ಮ್. ಹ್ಮ್.
ಅವಾಗ ಏನಾಗುತ್ತೆ, ಸ್ಕೈ ಓಪನ್ ಆಗುತ್ತೆ, ಸೂರ್ಯ ಕೆಳಗೆ ಬರುತ್ತೆ, ಹುಲ್ಲು ಬೆಳೆಯುತ್ತೆ.
ಹ್ಮ್. ಸನ್ಲೈಟ್. ಹ್ಮ್. ಹೌದು.
ಹುಲ್ಲು ಬೆಳೆದ ಮೇಲೆ ಜಿಂಕೆಗಳೆಲ್ಲ ಬಂದು ಹುಲ್ಲು ಮೇಯಲಿಕ್ಕೆ ಆಗುತ್ತೆ.
ಹ್ಮ್.
ಸೊ ಆನೆಗಳು ಮತ್ತು ನಡೆದಿದ್ದು ಆನೆಗಳು ಹಾದಿಗಳು, ಎಲಿಫೆಂಟ್ ಪಾತ್ಸ್ ಏನಿದೆ ಅವನ್ನ ಬರೀ ಬೇರೆ ಪ್ರಾಣಿಗಳಲ್ಲ, ನಮ್ಮ Forest ಡಿಪಾರ್ಟ್ಮೆಂಟ್ ಸ್ಟಾಫ್ ಕೂಡ ಪ್ಯಾಟ್ರೋಲಿಂಗ್ ಮಾಡಬೇಕಾದ್ರೆ ಆನೆ ಜಾಡು, ಆನೆ ಹಾದಿಗಳಲ್ಲೇ
ಹ್ಮ್. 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 ಅದೇ ಆನೆ ನಡೆದಿದ್ದೇ ಹಾದಿ ಅಂತನೂ ಹೇಳ್ತೀವಿ ನಾವು. ಹಾಗೆ.
ಹೋಗ್ತವೆ.
ಹ್ಮ್.
ಅದು ಒಂದು.
ಹ್ಮ್.
ಇನ್ನೊಂದು, ಆನೆಗಳಿಗೆ ಡೈಜೆಷನ್ ಕಡಿಮೆ.
ಹ್ಮ್.
ಅವು ತಿಂದಿದ್ರಲ್ಲಿ ಒಂದು 50% 60% ಮಾತ್ರ ಅವು ಜೀರ್ಣ ಮಾಡ್ಕೊಳ್ತವೆ.
ಹ್ಮ್. ಹ್ಮ್. ಹ್ಮ್.
ಇನ್ನು ಉಳಿದಿದ್ದೆಲ್ಲ ಲದ್ದಿಯಾಗಿ ಆಚೆ ಬರುತ್ತೆ.
ಹ್ಮ್.
ಒಂದು ದಿನದಲ್ಲಿ ಒಂದು ಆನೆ ಒಂದು 16 ಸತಿ ಲದ್ದಿ ಹಾಕುತ್ತೆ.
ಹ್ಮ್. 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 ಹ್ಮ್.
ಒಂದೊಂದು ಸತಿನೂ ಕೂಡ ಒಂದು 5 kg ಲದ್ದಿ ಹಾಕತ್ತೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ನೀವೇ ಇಮ್ಯಾಜಿನ್ ಮಾಡ್ಬೋದು ಎಷ್ಟು ಮೆನ್ಯೂರ್ ಕಾಡಿಗೆ ಬರ್ತಾ ಇದೆ ಒಂದೊಂದು ಆನೆಯಿಂದ, ಒಂದು ಆನೆಯಿಂದ.
ಹ್ಮ್. ಹ್ಮ್. ಕಾಡಿಗೆ ಬರ್ತಾ ಇದೆ ಅಂತ. ಒಂದು ಆನೆಯಿಂದ. ಹೌದು.
ಸೊ ಆ ಮೆನ್ಯೂರ್ನ, ಆ ಲದ್ದಿನ ಮುಂಗುಸಿಗಳಿಂದ ಹಿಡಿದು ಆ ಪಕ್ಷಿಗಳಿಂದ ಹಿಡಿದು ಎಲ್ಲ ಬಂದು ಅದನ್ನು ಸ್ಪ್ರೆಡ್ ಮಾಡ್ತವೆ.
ಹ್ಮ್. ಹ್ಮ್. ಸ್ಪ್ರೆಡ್ ಮಾಡ್ತಾವೆ. ಹ್ಮ್.
ಬೀಟಲ್ಸ್ ಇರುತ್ತೆ ಅದರೊಳಗೆ, ಅದನ್ನು ತಿನ್ನಲಿಕ್ಕೆ.
ಹ್ಮ್. ಹೌದು.
ಮತ್ತು ಉಳಿದಿದ್ದು ಏನೇನು ಬೀಟಲ್ಸ್ ಉಳ್ಕೊಳ್ತಾವೋ ಅವನ್ನೆಲ್ಲ ಲದ್ದಿನ ನೆಲದ ಒಳಗೆ ತೊಗೊಂಡು ಹೋಗ್ತಾವು.
ಹ್ಮ್.
So it becomes manure, very good manure.
ನಾನು ಹ್ಮ್. Hmm.
Same way earthworms, how we know earthworms ಹೇಗೆ ಎರೆಹುಳು ಹೇಗೆ ಕೆಲಸ ಮಾಡ್ತೋ ಅದೇ ರೀತಿ ಡಂಗ್ ಬೀಟಲ್ಸು ಡಂಗನ್ನು ಕೆಳಗಡೆ ತೊಗೊಂಡೋಗಿ ಅವನ್ನ ಸಾಯಿಲ್ನ ಫರ್ಟಿಲಿಟಿನ ಇಂಪ್ರೂವ್ ಮಾಡ್ತವೆ.
hmm. ಹ್ಮ್. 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 ಇಂಪ್ರೂವ್ ಮಾಡಿ.
ಸೊ ಹಾಗಾಗಿ ಆನೆ architect and farmer of the forest.
ಹ್ಮ್. hmm. hmm. Hmm, hmm.
ಅದು ಇಲ್ಲ ಅಂದರೆ ಇದಿಷ್ಟು ಪ್ರಾಸೆಸ್ ಸ್ಕೈಯಿಂದ ನೆಲದವರೆಗೂ ಪ್ರಾಸೆಸ್ ಇದೆಯಲ್ಲ, ಅದಾಗಲ್ಲ, ಕಷ್ಟ ಕಷ್ಟ.
ಹ್ಮ್. ಹೌದು. ಹ್ಮ್. ಇನ್ಯಾವ ಪ್ರಾಣಿಯಿಂದನೂ ಸಾಧ್ಯ ಇಲ್ಲ ಅದು. ಹ್ಮ್.
ಮಾಡ್ಬೋದು ಬೇರೆ ಪ್ರಾಣಿಗಳು, ಬಟ್ ಈ ಲೆವೆಲ್ಗೆ ಅಂದರೆ ಇಷ್ಟು ಏನಂತೀವಿ ಇಂಟೆನ್ಸಿಟಿನಲ್ಲಿ ಮಾಡಲಿಕ್ಕೆ ಆಗಲ್ಲ.
ಹ್ಮ್. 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 ಆಗಲ್ಲ. ಈಗ ನಾವು ನೋಡೋದಾದ್ರೆ ಇದಕ್ಕೂ ಕೂಡ ಆಯಸ್ಸು ಜಾಸ್ತಿ ಇದೆ. ಅಂದರೆ ಮನುಷ್ಯನ ಹತ್ತತ್ರ 60 to 70 years ಬದುಕಿರತ್ತೆ ಆನೆಗಳು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮನುಷ್ಯನ ರೀತಿನಲ್ಲಿ ಮನುಷ್ಯನಿಗೂ ಅದಕ್ಕೂ ಒಂದು ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಒಂದು ಏನು ಮಗುವನ್ನು ಕಾಪಾಡೋ ರೀತಿನಲ್ಲಿರ್ಬೋದು, ಪ್ರೆಗ್ನೆನ್ಸಿ ಇದರಲ್ಲಿರ್ಬೋದು, ಕಾಯಿಲೆಗಳ ರೀತಿನಲ್ಲಿರ್ಬೋದು, ಯಾವ ಯಾವ ಹೊಂದಾಣಿಕೆ ಇರುತ್ತೆ, ಹೇಗೆ ಅದನ್ನು ಅನಲೈಸ್ ಮಾಡ್ತೀರಿ?
ಹ್ಞೂ ಹ್ಞೂ right right right. ಸೊ ವೆರಿ ಇಂಟ್ರೆಸ್ಟಿಂಗ್ಲಿ, ಸುಮಾರು ಸಾವಿರಾರು ವರ್ಷಗಳ ಹಿಂದೆ
ಹ್ಮ್.
ಪಾಲಕಾಪ್ಯ ಅಂತ ಒಬ್ಬರು ಸೇಜ್ ಅವರು ಗಜಶಾಸ್ತ್ರನ ಬರೀತಾರೆ.
ಹ್ಮ್. ಹ್ಮ್, ಹ್ಮ್.
ಅದರಲ್ಲಿ ಫಸ್ಟ್ ಅವ್ರು ಹೇಳೋದೇನೆಂದರೆ, ನಾನು ಈ ಆನೆಗಳ ಜೊತೆ ಇದ್ದೆ, ಈ ಆನೆಗಳ ಚಲನವಲನೆಯನ್ನು ನಾನು ಒಬ್ಸರ್ವ್ ಮಾಡಿದ್ದೆ, ಆದರೆ ಏನೋ ಆಗಿ ಆನೆಗಳನ್ನ ಹಿಡಿಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲಿಯ ರಾಜ ಇದ್ದವರು ಹಿಡಿತಾರೆ.
ಹ್ಮ್.
ಹಿಡಿದ ಮೇಲೆ ಈ ಪಾಲಕಾಪ್ಯ ಅವರು ಆನೆಗಳನ್ನ ಹುಡ್ಕೊಂಡು ಹೋಗ್ತಾರೆ ಜಾಡ್ನಲ್ಲಿ.
ಹ್ಮ್, ಹ್ಮ್.
ಹುಡ್ಕೊಂಡೋಗಿ ನೋಡಿದಾಗ ಅವ್ರು ನೋಡ್ತಾರೆ ಎಲ್ಲ ಆನೆಗಳನ್ನ ಹಿಡಿದಿಟ್ಟಿದ್ದಾರೆ.
ಹ್ಮ್.
ಇವ್ರಿಗೆ ಆನೆಗಳ ಜೊತೆ ಇದ್ದು ಸಂಬಂಧ ಬೆಳೆದಿತ್ತು ಆನೆಗಳ ಜೊತೆ.
ಹ್ಮ್.
ಹೋಗಿ ಇವ್ರನ್ನ ಕೇಳ್ಕೊಳ್ತಾರೆ, ನಮ್ಮ ಆನೆಗಳನ್ನೆಲ್ಲ ನೀವು ಹಿಡ್ದಿದ್ದೀರಾ, ಈಗ ಹಿಡ್ದಾಗಿದೆ, ಅಟ್ಲೀಸ್ಟ್ ಅದನ್ನು ಹೇಗೆ ನಾನು ನೋಡ್ಕೊಳ್ಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಸಂಬಂಧ ಇದೆಯಲ್ಲ, ಮನುಷ್ಯರು ಮತ್ತು ಆನೆಗಳು ಒಟ್ಟಿಗೆ ಇದ್ದು ಒಬ್ರನ್ನ ಒಬ್ರು ಅರ್ಥ ಮಾಡಿಕೊಂಡು, ಯಾಕಂದರೆ ಎವಲ್ಯೂಷನ್ ನೋಡಿದ್ರು ಕೂಡ ನೀವು ಜನರು ಮತ್ತು ಆನೆಗಳು ಕೋ ಎವಾಲ್ವ್ ಆಗಿದ್ದಾವೆ, ಒಟ್ಟಿಗೆನೇ ಬೆಳೆದಿದ್ದಾರೆ.
ಹ್ಮ್. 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 ಹೌದು. ಹ್ಮ್, ಹ್ಮ್.
ಸೊ ಹಾಗಾಗಿ ಸುಮಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಇನ್ಫ್ಯಾಕ್ಟ್ ಆನೆಗಳ ವರ್ತನೆಯನ್ನು ಜನ ನೋಡ್ತಿದ್ದಾರೆ, ಜನರ ವರ್ತನೆಯನ್ನು ಆನೆಗಳು ನೋಡ್ತಾ ಇದ್ದಾವೆ.
ಹ್ಮ್. ಹ್ಮ್. ಆನೆಗಳನ್ನು. ಹ್ಮ್.
ಸೊ ಈ ಆಸಕ್ತಿ ಕೂಡ ಯಾಕೆ ಬಂದಿದೆ ಅಂದರೆ, ನೀವು ಹೇಳಿದಾಗೆ ಆನೆಗಳು ಗ್ರೂಪ್ ಲಿವಿಂಗ್.
ಹ್ಮ್. ಹ್ಮ್.
ಒಂದು ಗುಂಪಿನಲ್ಲಿ ಒಂದು 5 ರಿಂದ 8 ಆನೆಗಳಿರ್ತವೆ.
ಹ್ಮ್.
ಫ್ಯಾಮಿಲಿ ಯೂನಿಟ್ ಹೆಚ್ಚು ಇರುತ್ತೆ.
ಇನ್ನೂ ಹೆಚ್ಚಾಗಿನೂ ಇರತ್ತೆ ಗುಂಪು. ಹ್ಮ್.
ಸೊ ಫ್ಯಾಮಿಲಿ ಯೂನಿಟ್ ಅಂತ ಏನು ಹೇಳ್ತೀವಿ, ಅದು ತಾಯಿ ಅದರ ಮರಿಗಳು.
ಹ್ಮ್. ಹ್ಮ್. ಹ್ಮ್.
ಹರ್ಡ್ ಅಂತ ಏನು ಹೇಳ್ತೀವಿ, ಅದು ಒಂದು ತಾಯಿ ಮರಿಗಳು ಮತ್ತು ಸುಮಾರು ಅದೇ ರೀತಿ ಇನ್ನೊಂದು ಇಬ್ಬರು ಮೂರು ಆಂಟಿ ಇರ್ಬೋದು, ಅಕ್ಕ ಇರ್ಬೋದು, ಆ ರೀತಿ ಆ ಸುಮಾರು Extended ಫ್ಯಾಮಿಲಿಗಳು, ಸುಮಾರು ಎಕ್ಸ್ಟೆಂಡೆಡ್ ಫ್ಯಾಮಿಲಿಗಳು ಸೇರಿಕೊಂಡಾಗ ಕ್ಲ್ಯಾನ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಇನ್ನೊಂದು. ಹ್ಮ್. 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 Extended family. ಹ್ಮ್. ಹ್ಮ್. ಹ್ಮ್.
ಆವಾಗ ನಿಮಗೆ 30-40 ಆನೆಗಳು ಕಾಣ್ತವೆ ಕ್ಲ್ಯಾನ್.
ಆನೆಗಳು. ಹ್ಮ್. ಹ್ಮ್.
ಸೊ ಹಾಗಾಗಿ ಆನೆಗಳು ಗ್ರೂಪ್ ಲಿವಿಂಗ್ ಒಂದು.
ಹ್ಮ್. ಹ್ಮ್.
ಎರಡನೇದು, ಆನೆಗಳು ಮೇಟ್ರಿಯಾರ್ಕಲ್ ಸೊಸೈಟಿ, ಅಂದರೆ ಅಲ್ಲಿ ಇರುವಂತಹ ಹೆಣ್ಣಾನೆ, ಏಜ್ ಆಗಿರುವಂಥ ದೊಡ್ಡದಾಗಿರುವಂಥ ಹೆಣ್ಣಾನೆ ಗುಂಪನ್ನು ಲೀಡ್ ಮಾಡುತ್ತೆ.
ಹ್ಮ್. ಹ್ಮ್, ಹ್ಮ್. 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 ಹ್ಮ್, ಹ್ಮ್.
ಎಲ್ಲಿ ಊಟ ಇದೆ, ಎಲ್ಲಿ ನೀರಿದೆ, ಎಲ್ಲಿ ನಾವು ಹೋಗಬೇಕು, ಎಲ್ಲಿ ಹೋಗಬಾರ್ದು ಅನ್ನೋದನ್ನೆಲ್ಲ ಫ್ಯಾಮಿಲಿಗೆ ತಿಳಿಸ್ಕೊಡುತ್ತೆ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್.
ಎರಡನೇದಾಗಿ ಸುಮಾರು ಕಾಯಿಲೆಗಳನ್ನ ನೀವು ನೋಡಿದ್ರೆ ಆನೆಗಳಲ್ಲಿ ಇರುವಂಥದ್ದು ಒಬೆಸಿಟಿ ಇರ್ಬೋದು, ಅವಕ್ಕೆ I problems ಇರ್ಬೋದು, ಇಲ್ಲ ಆರ್ಥರೈಟಿಸ್ ಇರ್ಬೋದು.
ಹ್ಮ್. ಹ್ಮ್. ಹ್ಮ್.
ಇವೆಲ್ಲ ಜನರಲ್ಲೂ ಕೂಡ ಇದೆ, ಮನುಷ್ಯರಲ್ಲೂ ಕೂಡ ಇದೆ.
ಹ್ಮ್. ಅದೇ ಮತ್ತೆ ಹೆಡ್‌ಏಕ್ಸ್ ಕೂಡ ಬರುತ್ತೆ ಅಂತ ಹೇಳ್ತಿದ್ರು.
ಕೆಲವು ಸತಿ ಮಸ್ತಿಗೆ ಬರ್ತವೆ ಆನೆಗಳು.
ಹ್ಮ್.
ಬಂದಾಗ ಏನಾಗುತ್ತೆ, ಅವುಗಳ ಸೆಕ್ರೀಷನ್ನು ಕ್ರಿಸ್ಟಲೈಸ್ ಆಗುತ್ತೆ.
ಹ್ಮ್. ಹ್ಮ್.
ಆವಾಗ ಅವಕ್ಕೆ ಪೇಯ್ನಲ್ಲಿ ಇರ್ತವೆ ಆನೆಗಳು.
ಹ್ಮ್, ಹ್ಮ್.
ಸೊ ಹೀಗೆಲ್ಲ ಟೆಂಪೊರಲ್ ಗ್ಲ್ಯಾಂಡಲ್ಲಿ ಆ ಸೆಕ್ರೀಷನ್ ಬರುತ್ತೆ, ಸೊ ಹಣೆಯಲ್ಲಿ.
ಹ್ಮ್, ಹ್ಮ್.
ಸೊ ಹಾಗಾಗಿ ಸುಮಾರು ಆನೆಗಳು ಮತ್ತು ಅವುಗಳ ವರ್ತನೆಗಳು, ಬಿಹೇವಿಯರ್ಸ್, ನೀವು ಕೆಲವು ಪ್ರಾಣಿಗಳಲ್ಲಿ ಮಾತ್ರ ನೋಡೋದು, ನಿಮಗೆ ಅನಿಸುತ್ತೆ ಅವನ್ನು ಅಬ್ಸರ್ವ್ ಮಾಡಿದಾಗ ಅದು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದೆ ಅಂತ.
ಹ್ಮ್, ಹ್ಮ್. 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 ಅದೇ.
ಸೊ ಆವಾಗ ನಿಮಗೆ ಗೊತ್ತಾಗುತ್ತೆ ಅದು that it's not just an animal, it's a thinking being.
ಹ್ಮ್. hmm. ಹ್ಮ್.
ಅದು ಯೋಚನೆ ಮಾಡ್ತಾ ಇದೆ, ಬುದ್ಧಿವಂತ ಪ್ರಾಣಿ.
ಮತ್ತೆ ಬುದ್ಧಿವಂತ ಪ್ರಾಣಿ ಅಂತ ಕೂಡ ನಾವು ಕರಿತೀವಿ ಆನೆನ.
ಮತ್ತು ಒಂದ್ಸತಿ ಅವನ್ನು ನೋಡಿ ಏನಾದ್ರು ಗ್ರಹಿಸ್ಕೊಂಡ್ರೆ ಅದನ್ನು ಮರೆಯೋದಿಲ್ಲ ಅವು, ಜ್ಞಾಪಕ ಇಟ್ಕೊಂಡಿರ್ತವೆ, ಮೆಮೊರಿ ಪವರ್ ಬಹಳ ಚೆನ್ನಾಗಿದೆ.
ಹೌದು. ಹ್ಮ್. ಹ್ಮ್. ಮೆಮೊರಿ ಪವರ್ ಜಾಸ್ತಿ. ಹ್ಮ್. ಹ್ಮ್.
ಸೊ ನೆಕ್ಸ್ಟ್ ಟೈಮ್ ಅದೇ ರೀತಿ ಏನಾದ್ರು ಸಂದರ್ಭ ಬಂದಾಗ ಅವಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಿರುತ್ತೆ.
ಹ್ಮ್. ಹ್ಮ್, ಹ್ಮ್.
ಸೊ ಹಾಗಾಗಿ ಈಗ ಮಾನವ ಆನೆ ಸಂಘರ್ಷಗಳು ನಾವು ಏನು ನೋಡ್ತೀವಿ, ಅದೆಲ್ಲ ನಾವು ಹೇಗೆ ವರ್ತನೆ ಮಾಡಿದ್ದೀವೋ ಅದರ ತಕ್ಕಂತೆ ಆನೆ ವರ್ತನೆ ಮಾಡ್ತಾ ಇರುವಂತಹದ್ದು.
ಹ್ಮ್. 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 ಸೊ ನಾವೀಗ ಒಂಟಿ ಸಲಗ ಅಂತ ಹೇಳ್ತೀವಿ.
ಹ್ಮ್
ಅದು ತುಂಬಾ ಎಲ್ಲಾ ಜನಕ್ಕೆ ಭಯ. ಈಗ ಗುಂಪಲ್ಲಿ ನೋಡಿದಾಗ ಓಕೆ ಏನು ಮಾಡಲ್ಲ ಅನ್ನೋ ಒಂದು ಕಲ್ಪನೆ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂಟಿ ಸಲಗ ಅಂದ್ರೆ ನಿಜವಾಗ್ಲೂ ಒಂಟಿ ಆನೆ ಯಾಕಿರತ್ತೆ, ಹೇಗಿರತ್ತೆ ಅನ್ನೋದ್ರ ಬಗ್ಗೆ ಕುತೂಹಲ ಹೆಚ್ಚಿದೆ.
ಹ್ಮ್ ಹ್ಮ್ ಸೊ ಒಂಟಿ ಸಲಗ ಗಂಡಾನೆಗಳು
ಹ್ಮ್.
ಎಲಿಫೆಂಟ್ ಸೊಸೈಟಿನಲ್ಲಿ ಏನಾಗುತ್ತೆ ಅಂದರೆ, ಒಂದು 12, 13, 14 ವರ್ಷ ಆದಮೇಲೆ ಗಂಡಾನೆಗೆ ಇನ್ ಬ್ರೀಡಿಂಗ್ ಅವಾಯ್ಡ್ ಮಾಡಲಿಕ್ಕೆ ಅದು ಗುಂಪನ್ನ, ತಾಯಿ ಗುಂಪನ್ನ ಬಿಟ್ಟು ವಲಸೆ ಹೋಗುತ್ತೆ, ಬೇರೆ ಕಡೆ ಹೋಗುತ್ತೆ.
ಹ್ಮ್. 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 ಹ್ಮ್, ಹ್ಮ್. ಹ್ಮ್.
ಅದರ ಟ್ರಿಗರ್ಗಳು ಬಹಳ ಇರ್ಬೋದು.
ಹ್ಮ್.
ಒಂದು, ಗುಂಪಲ್ಲಿರೋ ಹೆಣ್ಣಾನೆಗಳನ್ನೇ ಅದನ್ನು ಅಟ್ಟಿಸ್ಬೋದು.
ಓಕೆ.
ಇಲ್ಲ ಆ ಗುಂಪಿಗೆ ಬರುವಂತಹ ದೊಡ್ಡ ಗಂಡಾನೆ ಮಸ್ತಲ್ಲಿ ಬಂದು ಮೇಟಿಂಗ್ ಟೈಮ್ ಬಂದಾಗ ಬರುವಂಥ ದೊಡ್ಡ ಗಂಡಾನೆನ ನೋಡಿ ಈ ಆನೆ ಹೊರಟೋಗ್ಬೋದು.
ಹ್ಮ್. ಹ್ಮ್. ಹೊರ್ಟೋಗು. ಹ್ಮ್, ಹ್ಮ್.
ಅದು ಹೋದಾಗ ನಾವು ಏನು ಅಂದ್ಕೊಳ್ತೀವಿ, ಇದು ಇನ್ಮೇಲೆ ಇದರ ಒಂಟಿ ಜೀವನ ಶುರು.
ಹ್ಮ್.
ಬಟ್ ಆ ನಮ್ಮ ಸಂಶೋಧನೆ ಏನು ತೋರಿಸ್ತಾ ಇದೆ ಅಂದರೆ, ಇವು ಒಂಟಿಯಾಗಿರಲ್ಲ.
ಹ್ಮ್.
ಇದೇ ರೀತಿ ಈ ಆನೆ ಹೇಗೆ ಈ ಗುಂಪನ್ನ ಬಿಟ್ಟು ಹೋಯ್ತೋ ಅದೇ ರೀತಿ ಬೇರೆ ಬೇರೆ ಗುಂಪು ಬಿಟ್ಟು ಗಂಡಾನೆಗಳು ಹೋಗಿರ್ತವೆ, ಅವೆಲ್ಲ ಗುಂಪು ಸೇರ್ತವೆ.
ಹ್ಮ್. ಹ್ಮ್. ಗಂಡಾನೆಗಳು ಬಂದಿರುತ್ತವೆ. ಹ್ಮ್. ಹ್ಮ್, ಹ್ಮ್.
ಯಾಕಂದರೆ it is strength in unity.
Hmm.
So ನಾನೆಲ್ಲರೂ ಬೇರೆ ಕಡೆ ಹೋಗಬೇಕು, ಏನೋ ನೋಡಬೇಕು, ಹೊಸದಾಗಿ ನಾನು ಪರಿಚಯ ಆಗಬೇಕು ನನಗೆ ಅಂದರೆ, ಇನ್ನೊಂದಷ್ಟು ನನಗೆ ಗೊತ್ತಿರೋ ಅವ್ರ ಜೊತೆ ಹೋದರೆ ನನಗೆ ಸೇಫ್ಟಿ ಇರುತ್ತೆ.
ಹ್ಮ್. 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 ಸರಿ.
ಸೊ ಹಾಗಾಗಿ ಗುಂಪಾಗ್ತವೆ.
ಹ್ಮ್.
ಹಾಗೆ ಆ ಆನೆಗಳು ಬೆಳೆದು ದೊಡ್ಡದಾದ್ಮೇಲೆ, ಮಸ್ತ್ ಬರೋಕ್ಕೆ ಶುರು ಆದಮೇಲೆ ಹೆಣ್ಣಾನೆಗಳ ಗುಂಪು ಜೊತೆ ಮತ್ತೆ they reconnect.
ಹ್ಮ್. ಹ್ಮ್. Hmm.
So ಒಂಟಿಯಾಗಿ ಇರುವಂತಹ ಆನೆಗಳು ನಮಗೆ ಒಂಟಿ ಅನ್ನಿಸ್ಬೋದು, ಬಟ್ ಅದು ಇಂಟರ್ಯಾಕ್ಟ್ ಮಾಡ್ತಿರೋ ಗುಂಪು ಅಥವಾ ಇನ್ನೊಂದು ಆನೆ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ದೂರದಲ್ಲಿ ಇರ್ಬೋದು.
ಹ್ಮ್. ಹ್ಮ್. ಹ್ಮ್.
ಆನೆಗಳು
ಸೊ ಅಂದ್ರೆ ಡೇಂಜರಸ್ ಅಂದ್ರೆ ಆ ಸಮಯದಲ್ಲಿ ಏನಾದ್ರೂ ಅದಕ್ಕೆ ತೊಂದರೆ ಎದುರಾಗುತ್ತೆ ಅಂದ್ರೆ ಬೇಗ ಅಟ್ಯಾಕ್ ಮಾಡತ್ತಾ ಹೇಗೆ?
ಒಂಟಿ ಇದ್ದ ಯಾವ ಪ್ರಾಣಿ ಕೂಡ ಡಿಫೆನ್ಸಿವ್ ಆಗಿರುತ್ತೆ.
ಕೂಡ. ಹ್ಮ್. ಹೌದು.
ಗುಂಪಲ್ಲಿದ್ದ ಪ್ರಾಣಿ ಏನು ಮಾಡ್ತವೆ, ಇನ್ನೊಂದು ಆನೆ ಈ ಆನೆಗೆ ಹೇಳುತ್ತೆ, ಏನು ತೊಂದರೆ ಇಲ್ಲ, ಏನು ಭಯ ಪಡಬೇಡ, ಆತಂಕ ಬೇಡ, ಆರಾಮಾಗಿರು ಅಂತ ಸೋಷಲ್ ಬಫರಿಂಗ್ ಅಂತ ಹೇಳ್ತೀವಿ.
ಹ್ಮ್. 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 ಹೌದು.
ಈಗ ತಾಯಿ ಮಗುಗೆ ಶಾಂತವಾಗಿರು, ಏನು ಪರವಾಗಿಲ್ಲ, ಹಾಂ, ಇಲ್ಲ ನಿಮ್ಮ ಪೇರೆಂಟ್ಸ್ ನಿಮ್ಮ ಜೊತೆ ಇದ್ದಾಗ, ಇಲ್ಲ ನಾನು ಇದು ನೋಡಿದ್ದೀನಿ, ನನಗೆ ಅಭ್ಯಾಸ ಇದೆ, ಶಾಂತವಾಗಿರು.
ಮಗು. ಹ್ಮ್. ಜೊತೇಲಿದ್ದಾಗ ಅಟ್‌ಲೀಸ್ಟ್ ಸ್ವಲ್ಪ ಸಮಾಧಾನವಾಗಿರುತ್ತೆ. ಹ್ಮ್. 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 ಹ್ಮ್.
ಒಂಟಿ ಇದ್ದಾಗ ಏನಾಗುತ್ತೆ, ಯಾರೂ ಇರಲ್ಲ, ಏನಾಗ್ಬಿಡುತ್ತೋ ನನಗೆ, ನಾನು ಏನು ಡಿಸಿಷನ್ ತೊಗೊಳ್ಬೇಕೀಗ, ನನಗೆ ಆ ಎಕ್ಸ್ಪೀರಿಯನ್ಸ್ ಇದ್ದರೆ ಕರೆಕ್ಟ್ ಡಿಸಿಷನ್ ತೊಗೊಳ್ಬೋದು ನಾನು ಇನ್ಎಕ್ಸ್ಪೀರಿಯನ್ಸ್ ಆಗಿದ್ದರೆ ತಪ್ಪು ಡಿಸಿಷನ್ ಕೂಡ ನಾನು ತೊಗೊಳ್ಬೋದು.
ಏನಾದ್ರೂ ಆಗ್ಬೋದು ಅನ್ನೋ ಭಯ. ಹೌದು. ಹ್ಮ್. ಹೌದು. ಹ್ಮ್. ಹ್ಮ್. ತಗೋ. ಹ್ಮ್.
ಹಾಗಾಗಿ ಒಂಟಿ ಇರೋ ಆನೆಗಳ ಹತ್ರ ದೂರ ಇರಬೇಕು. ಯಾಕೆ ಅಂದರೆ ಅವಕ್ಕೆ ಗಾಬರಿ ಇರುತ್ತೆ.
ಹ್ಮ್.
ಸೊ ಅವನ್ನ ನಾವು ಕಂಫರ್ಟಬಲ್ ಮಾಡಬೇಕು.
ಹ್ಮ್.
ನಾವು ಹೇಗೆ ಕಂಫರ್ಟಬಲ್ ಮಾಡೋದು, ನಾವು ಹಿಂದೆ ಜರಿಬೇಕು, ಅದಕ್ಕೆ ಜಾಗ ಬಿಡಬೇಕು, ಶಾಂತವಾಗಿರು, ಏನು ಪ್ರಾಬ್ಲಮ್.
ಹ್ಮ್. ಹ್ಮ್.
ಅದೊಂದು 2-3 ಸತಿ ಅದಾದಮೇಲೆ ಅದಕ್ಕೆ ಅಭ್ಯಾಸ ಆಗುತ್ತೆ.
ಹ್ಮ್. ಹ್ಮ್.
ಓ, ಈ ಥರ ಸಂದರ್ಭ ಬಂದಾಗ ನಾನು ಈ ಥರ ಮಾಡಿದ್ರೆ ಸರಿ, ಏನು ಪ್ರಾಬ್ಲಮ್ ಇಲ್ಲ ಅಂತ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಇದು. ಮತ್ತು ಅವು ಇನ್ಫ್ರಾಸೌಂಡ್ ಕಮ್ಯುನಿಕೇಷನ್, ಇದೊಂದು ಇನ್ಫ್ರಾಸೌಂಡ್ ಕಮ್ಯುನಿಕೇಷನ್ ಇದೆ ಆನೆನಲ್ಲಿ.
ಮತ್ತೆ ಇನ್ನೊಂದು. ಹ್ಮ್. ಹ್ಮ್.
ಅಂದರೆ ನಮಗೆ ಕೇಳಿಸದೇ ಇರುವಂತಹ ಹರ್ಟ್ಸ್ ಲೆವೆಲ್ನಲ್ಲಿ, ಡೆಸಿಬಲ್ಸ್ನಲ್ಲಿ ಬಿಲೋ 20 ಹರ್ಟ್ಸ್ ಆನೆಗಳು ಮಾತಾಡ್ತಾ ಇರ್ತವೆ.
ಹ್ಮ್. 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 ಓಹ್!
ಅದು 15 ಕಿಲೋಮೀಟ್ರ್ ದೂರದವರೆಗೂ ಮಾತಾಡ್ಬೋದು, ಅವು 12 ಕಿಲೋಮೀಟ್ರ್ ದೂರದವರೆಗೂ ಮಾತಾಡ್ಬೋದು.
ಓಹ್! ಹ್ಮ್. ಹ್ಮ್.
ಸೊ ನಾವು ಅಂದ್ಕೊಳ್ಬೋದು ಇದು ಒಂಟಿ ಇದೆ ಅಂತ, ಅದು ಆ್ಯಕ್ಚುಲಿ ಬೇರೆ ಆನೆ ಜೊತೆ ಮಾತಾಡ್ತಾ ಇರುತ್ತೆ, ನಾನು ಇಲ್ಲಿದ್ದೀನಿ, ನೀನು ಎಲ್ಲಿದ್ದೀಯಾ, ಇಲ್ಲಿ ಯಾರೋ ಬಂದಿದ್ದಾರೆ ಅನ್ನೋದು.
ಹ್ಮ್. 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 ಓಕೆ. ಹಾಂ.
ಸೊ ಒಂಟಿತನ ಅನ್ನೋದು ಆನೇಲಿ ಕಡಿಮೆ.
ಹ್ಮ್. ಹೌದು. ಹ್ಮ್. ಈಗ ಅಂತರ್ಜಲದ ಬಗ್ಗೆ ಕೇಳ್ತಾ ಇದ್ದೆ. ಅದ್ರೂ ಕೂಡ ಅದಕ್ಕೆ ಗೊತ್ತಾಗುತ್ತೆ ಆನೆಗಳಿಗೆ ಅಂತರ್ಜಲ ಸ್ಮೆಲ್, ನೀರನ್ನ ಸ್ಮೆಲ್ ಮಾಡುತ್ತೆ ಎಷ್ಟೋ ಕಿಲೋಮೀಟರ್‌ವರೆಗೂ ಅನ್ನೋದನ್ನ ಕೇಳಿದೆ.
ಹ್ಞೂ ಹ್ಞೂ ರೈಟ್ ರೈಟ್ ರೈಟ್.
ಅದು ನಿಜನಾ?
ಹೌದು, ಆನೆಗಳು they can pick up the smell of water, moisture especially, some level of moisture, ತೇವಾಂಶ, ಏರ್ನಲ್ಲಿರುವಂಥ ಗಾಳಿಲಿರುವಂಥ ತೇವಾಂಶ ನಾವು ಪಿಕಪ್ ಮಾಡ್ಕೊಳ್ತವೆ.
ಹ್ಮ್. hmm. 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 ಹ್ಮ್. ಹ್ಮ್.
ಸುಮಾರು ಉದಾಹರಣೆಗಳಿದೆ.
ಹ್ಮ್.
ನಮ್ಮ ಭಾರತದಲ್ಲಿ ಅಷ್ಟು ಡೆಸರ್ಟ್ ಏರಿಯಾಗಳಲ್ಲಿ ಆನೆಗಳು ಜಾಸ್ತಿ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಆಫ್ರಿಕಾನಲ್ಲಿದೆ, ಆಫ್ರಿಕಾನಲ್ಲಿ ಡೆಸರ್ಟಲ್ಲಿ ಎಲಿಫೆಂಟ್ ಇದೆ.
ಹ್ಮ್. ಹ್ಮ್.
ಅವು ವಲಸೆ ಹೋಗೋದು ಸುಮಾರು ನೂರಾರು ಕಿಲೋಮೀಟರ್ ಹೋಗಬೇಕು, ನೀರನ್ನ ಹುಡ್ಕೊಂಡು ಹೋಗಬೇಕು.
ಹ್ಮ್. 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 ಓಹ್!
ಆವಾಗ ಅವು ಸ್ಕೌಟ್ ಪಾರ್ಟೀಸ್ ಅನ್ನೋದನ್ನು ಕಳಿಸ್ತವೆ. ಒಂದು ಎರಡು ಚಿಕ್ಕ ಅಡೋಲೆಸೆಂಟ್ ಮೇಲ್ ಎಲಿಫೆಂಟ್ಸ್ ಎರಡು ಹೋಗ್ತವೆ.
ಹ್ಮ್. ಹ್ಮ್. ಹ್ಮ್.
ಅವು ಥಂಡರ್, ಗುಡುಗು, ಸಿಡಿಲು ಅದನ್ನು ಕೇಳಿಸ್ಕೊಂಡು ವಾಸನೆ, ನೀರಿನ ವಾಸನೆ, ರೈನ್ ವಾಸನೆನ ತಗೊಂಡು ಅಲ್ಲಿ ಹೋಗಿ ಅಲ್ಲಿ ನೀರಿದೆಯಾ ನೋಡಿಬಿಟ್ಟು ಇದೆ ಅಂದರೆ ವಾಪಸ್ ಬಂದು ಗುಂಪನ್ನ ಕರ್ಕೊಂಡು ಹೋಗ್ತಾವು.
ಹ್ಮ್. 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 ಮತ್ತೆ ಅಷ್ಟು ಕಿಲೋಮೀಟರ್ ವಾಪಸ್ ಬಂದು ಮತ್ತೆ.
ಮತ್ತೆ ಅಷ್ಟು ಕಿಲೋಮೀಟ್ರ್ ವಾಪಸ್ ಬಂದು ಗುಂಪಿಗೆ ಹೇಳಿ ಇಲ್ಲಿ ಗ್ಯಾರಂಟಿ ನೀರಿದೆ ಅಂತ ಹೇಳ್ಬಿಟ್ಟು ಹೋಗ್ತವೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಬರೀ ಗುಂಪೆ ಹೊರಡೋಕ್ಕೆ ಶುರು ಮಾಡಿದ್ರೆ ಮರಿಗಳು ಅಲ್ಲಿ ಹೋದ್ಮೇಲೆ ನೀರಿಲ್ಲ ಅಂದರೆ ಅವು ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್. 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 ತೊಂದ್ರೆಗೆ ಸಿಲ್ಕಲ್. ಹ್ಮ್.
ಬಟ್ ಭಾರತ ಪ್ರದೇಶದಲ್ಲಿ ಅದು ಕಡಿಮೆ.
ಕಡಿಮೆ.
ಯಾಕೆಂದರೆ ನಮ್ಮಲ್ಲಿ ಎಲ್ಲ ಕಡೆ ನೀರಿದೆ, ಎಲ್ಲ ಕಡೆ ನೀರಿದೆ.
ಹೌದು. ಹ್ಮ್.
ಸೊ ಅದು ಪೊಟ್ರೆಲಿರ್ಬೋದು, ಹಳ್ಳಗಳಲ್ಲಿರ್ಬೋದು, ನಲ್ಲ, ರವೈನ್ಸ್, ಲೇಕ್ಸ್, ಬಾಡೀಸ್ ಎಲ್ಲ ವಾಟರ್ ಬಾಡೀಸ್.
ಹ್ಮ್. ಮತ್ತು ಈ ಎರಡೂ ಆನೆಗಳಿಗೆ ಹೋದಾಗ ಆಫ್ರಿಕನ್ ಮತ್ತು ಏಷ್ಯನ್ ಎಲಿಫೆಂಟ್ಸಲ್ಲಿ ಏನು ವ್ಯತ್ಯಾಸ ಇರುತ್ತೆ ಹೆಚ್ಚಾಗಿ?
ನೋಡಲಿಕ್ಕೆ ಆಫ್ರಿಕನ್ ಎಲಿಫೆಂಟು ದೊಡ್ಡದು, ಸವಾನಾ ಎಲಿಫೆಂಟ್ ಅಂತ ಏನು ಹೇಳ್ತೀವಿ, ಗ್ರಾಸ್ಲ್ಯಾಂಡು, ಇದು ಹುಲ್ಲುಗಾಡಿನಲ್ಲಿರೋ ಆನೆಗಳು, ಅವು ದೊಡ್ಡದು, ಎಲ್ಲದಕ್ಕಿಂತ ದೊಡ್ಡ ಸ್ಪೀಶೀಸ್.
ಹ್ಮ್. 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 ಹ್ಮ್.
ಅವುಗಳ ಕಿವಿಗಳು ಕೂಡ ಬಹಳ ದೊಡ್ಡದಾಗಿರ್ತವೆ.
ಹ್ಮ್. ಹ್ಮ್.
ಒಂದು ಥಂಬ್ ರೂಲಾಗಿ ಏನು ಹೇಳ್ತಾರೆ ಅಂದರೆ, ಆಫ್ರಿಕಾ ಆನೆಯ ಕಿವಿ ಆಫ್ರಿಕಾ ಕಾಂಟಿನೆಂಟ್ ಥರ ಕಾಣುತ್ತೆ, ಏಷ್ಯನ್ ಎಲಿಫೆಂಟ್ ಕಿವಿ ಇಂಡಿಯಾ ಸಬ್ ಕಾಂಟಿನೆಂಟ್ ಥರ ಕಾಣುತ್ತೆ ಅಂತ ಹೇಳ್ತಾರೆ.
ಹ್ಮ್. ಖಂಡದ ಕಾಂಟಿನೆಂಟ್. ಹ್ಮ್. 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 ಓಕೆ. ಹ್ಮ್. ಹ್ಮ್.
So Indian elephant, Asian elephant ಕಿವಿ ಚಿಕ್ಕದು, ಆಫ್ರಿಕನ್ ಎಲಿಫೆಂಟ್ ಕಿವಿ ಬಹಳ ದೊಡ್ಡದು.
ಹ್ಮ್.
ಅದು ಯಾಕೆ ಅಂದರೆ ಆಫ್ರಿಕಾನಲ್ಲಿ ಸೆಕೆ ಜಾಸ್ತಿ.
ಹ್ಮ್. ಹ್ಮ್.
ಸೊ ಒಂದು ಸತಿ ಆನೆ ಅದು ಕಿವಿ ಬಡಿದ್ರೆ ಅದು ನಮ್ಮ ಗಾಡಿ ರೇಡಿಯೇಟರ್ ಏನಿದೆ ಆ ಥರ ಕೆಲಸ ಮಾಡುತ್ತೆ, ಹಾಟ್ ಏರ್ ಎಕ್ಸ್ಚೇಂಜ್ ಮಾಡುತ್ತೆ, ಬ್ಲಡ್ನ ಕೂಲ್ ಮಾಡ್ಕೊಳ್ಳುತ್ತೆ.
ಹ್ಮ್. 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 ಮಾಡು. ಹ್ಮ್. ಓಹ್! ಹ್ಮ್.
ಆ ಕಿವಿನಲ್ಲಿರೋ ವೇನ್ಸ್ ಏನಿದ್ದಾವೆ ಅದ್ರ ಮೂಲಕ ವಾರ್ಮ್ ಬ್ಲಡ್ ಬಂದು ಹೀಟ್ ಎಕ್ಸ್ಚೇಂಜ್ ಆಗಿ ಬಾಡಿ ಕೂಲ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಬೇರೆ ಪ್ರಾಣಿಗಳ ಥರ ಅಥವಾ ನಮ್ಮ ಥರ ಆನೆಗಳಿಗೆ ಅತಿ ಹೆಚ್ಚು ಸ್ವೆಟ್ ಗ್ಲ್ಯಾಂಡ್ಸ್ ಇಲ್ಲ, ಬೆವರಲ್ಲ ಅಷ್ಟು ಆನೆಗಳು.
ಹ್ಮ್. ಸೋಟ್ಲ. ಹ್ಮ್, ಹ್ಮ್, ಹ್ಮ್.
ಸೊ ಅವು ಸೆಕೆನ ಹೊರಗಡೆ ತೆಗಿಬೇಕು ಅಂದರೆ ಕಿವಿ ಬಡಿಬೇಕು.
ಕಿವಿಯಲ್ಲಿ ಆಡಿಸ್ಬೇಕು. ಓಕೆ. ಈಗ ಆನೆಗಳ ಒಂದು ಸಂರಕ್ಷಣೆ ಕೂಡ ತುಂಬ ಬಹಳ ಮುಖ್ಯ ಆಗಿದೆ. ಆ ಸಂರಕ್ಷಣೆ ಕಾರ್ಯದಲ್ಲಿ ಇಲಾಖೆ ಯಾವ ರೀತಿ ಕ್ರಮಗಳನ್ನ ಕೈಗೊಂಡಿದೆ?
ಬಹಳಷ್ಟು ಕ್ರಮಗಳಾಗಿದೆ.
ಹ್ಮ್.
ಒಂದು ಪ್ರಾಜೆಕ್ಟ್ ಎಲಿಫೆಂಟ್ ಅಂತ ಆಗಿತ್ತು 1992ನಲ್ಲಿ.
ಹ್ಮ್. ಹ್ಮ್.
ಅದರದ ಅತಿ ಹೆಚ್ಚು ಫೋಕಸ್ ಇದ್ದಿದ್ದು ಆನೆ habitats, habitat connectivity, reduction in poaching, ಪೋಚಿಂಗ್ನ ಕಡಿಮೆ ಮಾಡಬೇಕು ಅಂತ, ಮತ್ತು ಆನೆ ಸಂತತಿಗಳು ಹೆಚ್ಚಾಗಬೇಕು ಅಂತ.
ಹ್ಮ್. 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 ಹ್ಮ್.
ಸೊ ಆವಾಗ ಎಲಿಫೆಂಟ್ ರಿಸರ್ವ್ಸ್ ಅಂತ ಡಿಕ್ಲೇರ್ ಮಾಡಿದ್ರು.
ಹ್ಮ್. ಹ್ಮ್.
ವೆರಿ ಇಂಟ್ರೆಸ್ಟಿಂಗ್ಲಿ, ಈ ಆನೆ ರಿಸರ್ವ್ ಏನಿದೆ ಅದು it is beyond tiger reserves.
Hmm.
Tiger ರಿಸರ್ವ್ಗಿಂತ ಹೆಚ್ಚು ಪ್ರದೇಶದಲ್ಲಿ ಇರುವಂತಹ ಜಾಗನ ಆನೆ ರಿಸರ್ವ್ ಅಂತ, ಎಲಿಫೆಂಟ್ ರಿಸರ್ವ್ ಅಂತ ಘೋಷಣೆ ಮಾಡಲಾಗಿದೆ.
ಹ್ಮ್. ಹ್ಮ್.
ಯಾಕೆ ಅಂದರೆ ಆನೆಗಳು ಒಂದು ವರ್ಷದಲ್ಲಿ ಕನಿಷ್ಠ 1000 ಚದರ ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಓಡಾಡ್ತವೆ.
ಹ್ಮ್. ಹ್ಮ್.
ಈಗ Tiger is territorial, ಅದು 40 ಸ್ಕ್ವೇರ್ ಕಿಲೋಮೀಟರ್ 50 ಸ್ಕ್ವೇರ್ ಕಿಲೋಮೀಟರ್ ಓಡಾಡಿದ್ರೆ ಆನೆ 1000 ಸ್ಕ್ವೇರ್ ಕಿಲೋಮೀಟರ್ ಓಡಾಡಬೇಕು.
ಹ್ಮ್. ಹಲೋ. ಹ್ಮ್. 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 ಹ್ಮ್.
ಯಾಕಂದರೆ ಅವುಗಳು ತಿನ್ನೋದಷ್ಟಿದೆ.
ಹ್ಮ್.
ದಿನಕ್ಕೆ 100 ಇಂದ 200 kg ಊಟ, 100 ಇಂದ 200 ಲೀಟರ್ ನೀರು ಬೇಕು.
ಹ್ಮ್. ನೀರು.
ಸೊ ಇದನ್ನೆಲ್ಲ ಅವು ತಗೊಳ್ಬೇಕು ಅಂದರೆ ಇದು ಬಹಳ ಹೆಚ್ಚಿನ ಜಾಗದಲ್ಲಿ ಓಡಾಡಬೇಕು, ಸಂಚರಿಸಬೇಕು.
ಅಷ್ಟೊಂದು ಸಂಚರಿಸಲೇಬೇಕು. ಹ್ಮ್. ಹ್ಮ್.
ಮೈಗ್ರೇಷನ್ ಅಂತ ಏನು ಹೇಳ್ತೀವಿ, ಆನೆ ಹ್ಯಾಸ್ ಟು ಮೈಗ್ರೇಟ್.
ಹ್ಮ್. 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 ಹ್ಮ್.
ಸೊ ಹಾಗಾಗಿ ಈ ಸಂರಕ್ಷಣೆ ಮಾಡಬೇಕು ಅಂದರೆ ನಾವು ಬರೀ ಪ್ರೊಟೆಕ್ಟೆಡ್ ಏರಿಯಾ ಅಲ್ಲ, ಬಿಯಾಂಡ್ ಪ್ರೊಟೆಕ್ಟೆಡ್ ಏರಿಯಾನ ನೋಡಬೇಕಾಗತ್ತೆ ಆನೆನ.
ಹ್ಮ್. ಹ್ಮ್.
ಯಾಕಂದರೆ it is a schedule 1 species, wild life protection ಆ್ಯಕ್ಟಲ್ಲಿ schedule 1 species, highest level of protection ಕೊಡಬೇಕಾಗತ್ತೆ ಆನೆಗೆ.
ಹ್ಮ್.
ಸೊ ಹೊರಗಡೆ ಇರೋದೀಗ ಪೋಚಿಂಗ್ ಕಡಿಮೆ ಆಗಿದೆ, ಆದರೆ unnatural deaths, conflict with people ಹೆಚ್ಚಿಗೆ ಆಗ್ತಾ ಇದೆ.
ಹ್ಮ್. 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 ಹ್ಮ್.
ಸೊ ನಮ್ಮ ಸಂರಕ್ಷಣೆ ಈಗ ಯೋಜನೆಗಳು ಜಾಸ್ತಿ ಹ್ಯೂಮನ್ ಎಲಿಫೆಂಟ್ ಕಾನ್ಫ್ಲಿಕ್ಟ್ ಮಿಟಿಗೇಷನ್, ಆನೆ ಮತ್ತು ಮಾನವನ ನಡುವೆ ಇರುವ ಸಂಘರ್ಷ ಏನಿದೆ ಅದನ್ನು ಕಡಿಮೆ ಮಾಡಬೇಕು.
ಹ್ಮ್. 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 ಮಾನವನ ಹ್ಮ್. ಹ್ಮ್.
ಯಾಕಂದರೆ ಅದರಿಂದ ಥ್ರೆಟ್ಗಳು ಈಗ ಜಾಸ್ತಿ ಆಗ್ತಾ ಇದೆ, ಬೋತ್ ಆನೆಗಳಿಗೆ ಮತ್ತು ಮನುಷ್ಯರಿಗೆ ಇಬ್ಬರಿಗೂ.
ಆನೆಗಳು. ಹ್ಮ್. ಮತ್ತೆ ಮನುಷ್ಯನಿಗೂ ಕೂಡ.
ಸೊ ಆ ಕೋ ಎಕ್ಸಿಸ್ಟೆನ್ಸ್ ಅಂತ ಏನು ಹೇಳ್ತೀವಿ, ಸಹಬಾಳ್ವೆ, ಆ ನಿಟ್ಟಿನಲ್ಲಿ ಇವಾಗ ಇಲಾಖೆ ಈಗ ಕ್ರಮಗಳು ಕೈಕೊಡ್ತಾ ಇದೆ.
ಆ ನಿಟ್ಟಿನಲ್ಲಿ ಈಗ ಕ್ರಮಗಳನ್ನ ಕೈಗೊಳ್ತಾ ಇದೆ ಇಲಾಖೆ. ಇಲಾಖೆ ಕ್ರಮಗಳನ್ನ ಕೈಗೊಳ್ಳುತ್ತೆ.
ಯಾಕಂದರೆ ಜಾಸ್ತಿ ಪ್ರೊಟೆಕ್ಷನ್ ಇತ್ತು ಫೋಕಸ್ಸು, ಈಗಲೂ ಇದೆ, because poaching is an everlasting threat.
ಹ್ಮ್. ಹ್ಮ್. ಇದೆ. hmm. ಹೌದು.
ಅದರ ಜೊತೆಗೆ ಈಗ there is another added ಇದು.
ಇದು ಕೂಡ ಒಂದು ಸೇರುತ್ತೆ. ಇನ್ನೂ ಮಾತಾಡೋದಕ್ಕೆ ಬಹಳಷ್ಟು ವಿಷಯಗಳಿದೆ, ಆದರೆ ಸಮಯ ಮೀರ್ತಾ ಇರೋದ್ರಿಂದ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
Thank you very much. It was a pleasure being here. Thank you.